ಪರ್ವವನ್ನು ಮುಗಿಸಿರ್ತಕ್ಕಂಥವ್ರು. ಬಹಳ ಬಡತನದಲ್ಲಿ, ಕಿತ್ತು ತಿನ್ನುವಂತಹ ಬಡತನದಲ್ಲಿ ಬೆಳೆದವರು. ಅವರ ತಾಯಿಯ ಧೀಮಂತಿಕೆ ಅವರನ್ನ, ಅವರ ವ್ಯಕ್ತಿತ್ವವನ್ನು ರೂಪಿಸುವುದರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತು ಅನ್ನೋದಕ್ಕೆ ಒಂದು ಗೃಹಭಂಗದಲ್ಲಿ ನಂಜಮ್ಮನ ಪಾತ್ರದಲ್ಲಿ ಅವರ ತಾಯಿಯ ಧೀಮಂತಿಕೆಯನ್ನು ನಾವು ನೋಡಬಹುದು ಅನ್ನುವಂಥದ್ದು. ಸಿನಿಮಾ ಟೆಂಟ್ಗಳಲ್ಲಿ ಕಾಯುವಂತಹ ಕೆಲಸವನ್ನು ಪ್ರಾರಂಭ ಮಾಡಿ ಬಹಳ ಕಷ್ಟಪಟ್ಟು ಮೇಲೆ ಬಂದಿರತಕ್ಕಂಥ ಅವರ ಸಾಹಿತ್ಯ ವಿಶೇಷವಾಗಿರ್ತಕ್ಕಂಥದ್ದು. ಅವರ ಕಾದಂಬರಿಯು ಸಹಿತ ಎಷ್ಟು ಆಳವಾಗಿ ಅಧ್ಯಯನವನ್ನು ಮಾಡಿ ಅವರು ಬರಿತಾ ಇದ್ರು ಅನ್ನೋದಕ್ಕೆ ಅವರ ಪೂರ್ವ ಸಿದ್ಧತೆ ಜೊತೆಗೆ ನಡೆಸುವಂತಹ ಅಧ್ಯಯನ, ವ್ಯಾಪಕವಾಗಿರ್ತಕ್ಕಂತಹ ಸಂಚಾರ ಮತ್ತು ಕಂಡುಕೊಳ್ಳುವಂತಹ ಅನುಭವ ಮತ್ತು ಅನುಭವ ಇದೆಯಲ್ಲ, ಇದು ಬಹಳ ವಿಶೇಷವಾಗಿರ್ತಕ್ಕಂತಹದ್ದು. ಹಾಗಾಗಿಯೇ ಅವರ ಕಾದಂಬರಿ ಜೀವನದ ಅನುಭವದ ಮೇಲೆ ಬಂದಿರತಕ್ಕಂತಹ ವಾಸ್ತವಿಕವಾಗಿ ಅತ್ಯಂತ ಹತ್ತಿರವಾಗಿರ್ತಕ್ಕಂಥ, ನೈಜಕ್ಕೆ ಹತ್ತಿರವಾಗಿರ್ತಕ್ಕಂಥದ್ದು ಅನ್ನೋ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಒಂದು ಕಡೆ ಎಲ್ಲೋ ಒಂದು ಕಡೆ ನಾನು ಕೊರಗನ್ನ, ಅಸಮಾಧಾನವನ್ನ ನಮ್ಮ ಕನ್ನಡಿಗರಿಗೆ ಹೇಳಲೇಬೇಕು. ಎಲ್ಲ ಅರ್ಹತೆ, ಎಲ್ಲ ಯೋಗ್ಯತೆ ಇದ್ರೂ ಸಹಿತ ಎಸ್ ಎಲ್ ಭೈರಪ್ಪನವರಿಗೆ ದಕ್ಕಬೇಕಾಗಿರ್ತಕ್ಕಂಥ, ಬರಬೇಕಾಗಿರ್ತಕ್ಕಂಥ ಜ್ಞಾನಪೀಠ ಬರಲಿಲ್ಲವಲ್ಲ, ರಾಜಕೀಯದಿಂದ ಬರಲಿಲ್ಲವಲ್ಲ ಅನ್ನುವಂತಹ ಕೊರಗು ಇವತ್ತಿನವರೆಗೂ ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಒಬ್ಬ ಕನ್ನಡಿಗನಾಗಿ ನನಗೆ ಯಾವಾಗಲೂ ಸಮ್ಮೇಳನದ ಅಧ್ಯಕ್ಷರಾಗಿ ಕನಕಪುರದಲ್ಲಿ ಮಾಡಿರ್ತಕ್ಕಂಥ ಮೌಲಿಕವಾಗಿರ್ತಕ್ಕಂತಹ ಭಾಷಣ ನಮಗೆಲ್ಲರಿಗೂ ಸಹಿತ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ ಮೇಲೆ ಕನ್ನಡದ ಶಾಲೆಗಳು ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಅನ್ನುವಂಥ ಅಭಿಯಾನವನ್ನು ಮಾಡಿದಾಗ ಅಭಿಯಾನದ ಅಧ್ಯಕ್ಷತೆಯನ್ನು ಅವರೇ ವಹಿಸಿದ್ರು. ಈಗಾಗಲೇ ಈ ಪ್ರಸ್ತಾವನೆಯನ್ನು ನಾವು ಸರ್ಕಾರಕ್ಕೆ ಕೊಟ್ಟಿದ್ದೇವೆ. ನವೆಂಬರ್ ಇಪ್ಪತ್ತ ಎರಡನೇ ತಾರೀಕಿಗೆ ನಾನು ಅವರಿಗೆ ಅಂತಿಮವಾಗಿ, ಅಂದರೆ ಅವರ ನನ್ನ ಮತ್ತು ಅವರ ಭೇಟಿ ಅದು ಕೊನೆಯ ಭೇಟಿಯಾಗಿತ್ತು. ಇವತ್ತು ಅಂತಿಮ ದರ್ಶನವನ್ನು ಮಾಡಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ಅತ್ಯಂತ ಗೌರವದಿಂದ ಶ್ರದ್ಧಾಂಜಲಿಯನ್ನ ಅರ್ಪಿಸ್ತೇನೆ.
ಜ್ಞಾನಪೀಠ ಪ್ರಶಸ್ತಿ ವಿಚಾರದಲ್ಲಿ ಮತ್ತೆ ಆ ವಿಚಾರದಲ್ಲಿ ಈಗ ಕನ್ನಡಿಗರಿಗೂ ಕೂಡ ಸಾಕಷ್ಟು ಅಸಮಾಧಾನ ಮತ್ತೆ ಒಂದ್ ರೀತಿಯಲ್ಲಿ ತೊಳಲಾಟ ಕೂಡ ಇತ್ತು. ರಾಜಕೀಯ ಒಂದಿಷ್ಟು ಜಿಜ್ಞಾಸೆಗಳಿಂದಾಗಿ ದಕ್ಕಲಿಲ್ಲ. ಆ ವಿಚಾರ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ಮಾಡೋದಾದ್ರೆ.
ನಾನು ಖಂಡಿತವಾಗಿ ಹೇಳಿದ್ನಲ್ಲ, ಅವರಿಗೆ ಅವರಿಗೆ ಎಲ್ಲವೂ ಯೋಗ್ಯತೆ ಇದೆ, ಎಲ್ಲ ಅರ್ಹತೆ ಇದೆ. ನನಗನ್ಸೋ ಮಟ್ಟಿಗೆ ಇಂತಹ ಶ್ರೇಷ್ಠ ಕಾದಂಬರಿಕಾರ, ನನಗಂತ ಜಗತ್ತಿನಲ್ಲಿರ್ತಕ್ಕಂಥ ಕೆಲವೇ ಕೆಲವುಗಳ ಕೆಲವು ಕಾದಂಬರಿಕಾರರ ಆ ಮಟ್ಟವನ್ನು ಮುಟ್ತಕ್ಕಂತಹ ಇಂತಹ ಕಾದಂಬರಿಕಾರರು ರಾಜಕೀಯ ಕಾರಣಕ್ಕೋಸ್ಕರವಾಗಿ ಜ್ಞಾನಪೀಠ ಬರಲಿಲ್ವಲ್ಲ ಅನ್ನುವಂತಹ ದುಃಖ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಜೊತೆಗೆ ಈ ಕೊರಗು ಯಾವಾಗಲೂ ಇದೆ ಅನ್ನುವಂಥದ್ದನ್ನ ಮತ್ತೆ ನಾನು ಪುನರ್ ಉಚ್ಚರಿಸಲಿಕ್ಕೆ ಇಷ್ಟಪಡ್ತೇನೆ.